ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಸಾಮ್ರಾಜ್ಯವಾಗಿದೆ. ಬಿಗ್ ಬಾಸ್ ಸಾಮ್ರಾಜ್ಯದ ಮಹಾರಾಜ್ ಉಗ್ರಂ ಮಂಜು ಆಗಿದ್ದಾರೆ. ಉಗ್ರಂ ಮಂಜು ಬಿಗ್ ಬಾಸ್ನ ಮಹಾರಾಜ ಗೆಟಪ್ನಲ್ಲಿ ಸಖತ್ತಾಗಿ ಮಿಂಚುತ್ತಿದ್ದಾರೆ. ಮನೆ ಮಂದಿಯೆಲ್ಲ ಮಹಾರಾಜ ಮಂಜು ಮುಖಕ್ಕೆ ಮಂಗಳಾರತಿ ಎತ್ತಿ ಗೌರವಿಸಿ ಬಹುಪರಾಕ್ ಹಾಕಿದ್ದಾರೆ. ಮಹಾರಾಜನ ಮೇಲೆ ಪ್ರಜೆಗಳ ಮೇಲೆ ಅಧಿಕಾರ ಚಲಾಯಿಸಲೇಬೇಕು ಅಲ್ವೇ? ಹಾಗೆಯೇ ತಪ್ಪು ಮಾಡುವ ಪ್ರಜೆಗಳಿಗೆ ಶಿಕ್ಷೆ ವಿಧಿಸಲೇಬೇಕು ಅಲ್ವೇ? ಮಂಜು ಮಹಾರಾಜ್ ಬಿಗ್ ಬಾಸ್ ಮನೆಯ ಕೆಲ ಪ್ರಜೆಗಳಿಗೆ ಆ ಕೆಲಸವನ್ನು ಮಾಡಿದ್ದಾರೆ. ಕೆಲವರಿಗೆ ಬಸ್ಕಿ ಹೊಡೆಸುವ ಶಿಕ್ಷೆ ವಿಧಿಸಿದ್ರೆ, ಇನ್ನು ಚೈತ್ರಾ ಕುಂದಾಪುರ್ ಅವರಿಗಂತೂ ಮಂಜು ಮಹಾರಾಜ್ ಅವರು ಅದ್ಯಾಕೆ ಇಷ್ಟೊಂದು ಕಠಿಣ ಶಿಕ್ಷೆ ವಿಧಿಸಿದ್ರೋ ಗೊತ್ತಿಲ್ಲ. ಸಡೆ ಖ್ಯಾತಿಯ ರಜತ್ಗೆ ಮಂಜು ಮಹಾರಾಜ್ ಅವರು ಆಜ್ಞೆ ಮಾಡ್ತಾರೆ, ಚೈತ್ರಾ ಕುಂದಾಪುರ್ ಅವರ ಬಾಯಿಗೆ ಆಲೂಗೆಡ್ಡೆ ಇಡಲು. ಇದು ಮಜಾಗೆ ಐತೆ, ನೋಡ್ಕೊಂಬನ್ನಿ.
ಆಲೂಗಡ್ಡೆ ಬಾಯಲ್ಲಿ ಇಡಿ, ಉಸಿರು ಬರಬಾರ್ದು ಅವ್ರಿಗೆ.
ಇಷ್ಟಕ್ಕೆ ಮಹಾರಾಜರ ಕೋಪ ಶಮನ ಆಗೋದಿಲ್ಲ. ಬಿಗ್ ಬಾಸ್ ಮನೆಯೊಳಗಿನ ಇನ್ನೂ ಕೆಲ ಪ್ರಜೆಗಳ ಮೇಲೆ ಮಹಾರಾಜರು ತಮ್ಮ ಕೋಪವನ್ನು ಪ್ರಹರಿಸ್ತಾರೆ. ಬಡಪಾಯಿ ಪ್ರಜೆ ಧನ್ರಾಜ್ಗೆ ಐವತ್ತು ಬಸ್ಕಿ ಹೊಡೆಸ್ತಾರೆ. ಆಗ್ಲೇ ಹೇಳಿದಂಗೆ ಚೈತ್ರಾ ಕುಂದಾಪುರ್ ಮೇಲೆ ಅದೇನು ಕೋಪ ಇತ್ತ ಏನೋ ಮಹಾರಾಜರಿಗೆ, ಆಲೂಗೆಡ್ಡೆ ಬಾಯಿಗೆ ತುರುಕಿಸಿದ್ರಲ್ಲ. ಈಗ ಐವತ್ತು ಬಸ್ಕಿಯನ್ನು ಹೊಡೆಯುವ ಶಿಕ್ಷೆಯನ್ನು ಕೂಡ ವಿಧಿಸಿದ್ದಾರೆ ಮಹಾರಾಜ್ ಮಂಜು ಅವರು.
ಐವತ್ತು ಬಸ್ಕಿ ಅಲ್ಲೇ ಹೊಡಿಬೇಕು ಈ ಕೂಡಲೇ.
ಬಿಗ್ ಬಾಸ್ ಮನೆಯ ಪ್ರಜೆಗಳಿಗೆ ಮಂಜು ಮಹಾರಾಜ್ ಅಂದ್ರೆ ಅಷ್ಟೇ ಭಯ ಭಕ್ತಿ ಇದೆ. ಉಗ್ರಂ ಮಂಜು ಮಹಾರಾಜರು ಹೇಳುವ ಎಲ್ಲಾ ಆಜ್ಞೆಗಳನ್ನು ಬಿಗ್ ಬಾಸ್ ಮಂದಿಯ ಪ್ರಜೆಗಳು ಚಾಚು ತಪ್ಪದೆ ಪಾಲಿಸ್ತಾರೆ. ಗೌತಮಿ ಎನ್ನುವ ಈ ನೀರೆ ಸೀರೆಯಲ್ಲಿ ಎಷ್ಟು ಚಂದ ಕಾಣ್ತಾರೆ ನೋಡಿ. ಬ್ಲೂ ಸೀರೆ, ಮುಗ್ಧ ಮುಖ, ಆಹಾ ಅದ್ಭುತ ಸುಂದರಿ. ಈ ಸುಂದರಿ ಮೇಲೆ ಉಗ್ರಂ ಮಂಜು ಮಹಾರಾಜರಿಗೆ ಅದ್ಯಾಕೆ ಇಷ್ಟೊಂದು ಕೋಪ ಏನೋ ಗೊತ್ತಿಲ್ಲ. ಇವರಿಗೆ ಐವತ್ತು ಬಸ್ಕಿ ಹೊಡೆಸುವ ಶಿಕ್ಷೆಯನ್ನು ವಿಧಿಸ್ತಾರೆ.
ಕೊಂಚ ಕಪಟಿ.
ತಲೆ ಕೆಳಗೆ ಮಾಡ್ಬಿಟ್ಟು ಇಲ್ಲಿ ನಿಂತ್ಕೊಂಡೇ ಕೂಗಕ್ಕೆ. ರಾಜಾದಿ ರಾಜ.
ಈ ಕಡೆ ಉಗ್ರಂ ಮಂಜು ಮಹಾರಾಜರು ವಿಧಿಸುವ ಶಿಕ್ಷೆಯನ್ನು ತಡೆಯಲಾರದೆ ಪ್ರಜೆಗಳಾದ ಹನುಮಂತು ಮತ್ತು ಧನ್ರಾಜ್ ಗೊಣಗಾಡ್ತಿರ್ತಾರೆ. ಏನ್ ಅಂದ್ಕೊಂಡಿದ್ದಾರೆ, ಮಹಾರಾಜರು ಹೇಳೋದನ್ನೆಲ್ಲ ಕೇಳಬೇಕಾ ನಾವು ಅಂತೇಳಿ ಇಬ್ರು ಗೊಣಗಾಡ್ತಿರ್ತಾರೆ. ಇದಕ್ಕೆ ಉಗ್ರಂ ಮಂಜು ಮಹಾರಾಜರು ಆವಾಜ್ ಹಾಕ್ತಾರೆ, ಪ್ರಜೆಗಳು ಪ್ರಜೆಗಳಾಗೇ ಇರಬೇಕು, ಯಾರು ತುಟಿಕ್ ಪಿಟಿಕ್ ಎನ್ನುವಂತಿಲ್ಲ ಅಂತೇಳಿ ಆಜ್ಞಾಪಿಸ್ತಾರೆ. ಅಷ್ಟಕ್ಕೆ ಧನ್ರಾಜ್ ಮೀಟರ್ ಆಫ್ ಆಗುತ್ತೆ.
ಏನು ಅನ್ಕೊಂಡಿದ್ದಾರೆ ಅವ್ರು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಳ್ಳೋಕ್ಕೆ?
ಪ್ರಜೆಗಳು ಪ್ರಜೆಗಳಾಗೆ ಇರಬೇಕು.
ಉಗ್ರ ಮಹಾರಾಜರ ಆಳ್ವಿಕೆಗೆ ಬಿಗ್ ಬಾಸ್ ಮನೆಯ ಎಲ್ಲಾ ಪ್ರಜೆಗಳು ಸುಸ್ತಾಗಿ ಹೋಗ್ತಾರೆ. ಸಿಕ್ಕ ಸಿಕ್ಕವರಿಗೆಲ್ಲ ಶಿಕ್ಷೆ ವಿಧಿಸುವ ಮಹಾರಾಜರು ಮತ್ತೊಂದು ಕಠಿಣ ಶಿಕ್ಷೆಯನ್ನು ಮನೆ ಮಂದಿಗೆಲ್ಲ ಕೊಡ್ತಾರೆ. ಅದುವೇ ಮಧ್ಯಾಹ್ನದ ಊಟ ಕಿತ್ತುಕೊಳ್ಳುವ ನಿರ್ಧಾರ ಆಗಿರುತ್ತೆ. ಹೌದು, ಬಿಗ್ ಬಾಸ್ ಮನೆಯ ಪ್ರಜೆಗಳಿಗೆ ಮಧ್ಯಾಹ್ನದ ಊಟ ಯಾರೂ ಮಾಡುವಂತಿಲ್ಲ ಅಂತ ಮಹಾರಾಜರು ಉಗ್ರವಾಗಿ ಆಜ್ಞೆ ಮಾಡ್ತಾರೆ. ಇದನ್ನು ಯಾರೊಬ್ಬರು ಖಂಡಿಸೋದೇ ಇಲ್ಲ. ಆ ಧೈರ್ಯ ಕೂಡ ಯಾರಿಗೂ ಬರೋದಿಲ್ಲ. ಆದರೆ ಚೈತ್ರ ಕುಂದಾಪುರ್ ಮಾತ್ರ ನಿಮ್ಮ ಈ ನಿರ್ಧಾರವನ್ನು ಖಂಡಿಸುತ್ತೇವೆ ಮಹಾರಾಜರೇ ಅಂತ ಜೋರಾಗಿ ಕೂಗ್ತಾರೆ. ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಮಹಾರಾಜರು ಅವರೊಬ್ಬರೇ ಕುಳಿತು ಊಟ ಮಾಡ್ತಾರೆ. ಪ್ರಜೆಗಳು ಉಪವಾಸ ಇರ್ತಾರೆ. ಹೀಗೆ ಉಗ್ರಾವತಾರದಲ್ಲಿ ಉಗ್ರ ಮಂಜು ಬಿಗ್ ಬಾಸ್ ಮನೆಯ ಮಹಾರಾಜರಾಗಿ ಮಿಂಚಿದ್ದಾರೆ. ಇದರ ಎಪಿಸೋಡ್ ಸಖತ್ ಮಜಾ ಇರುತ್ತೆ. ಬಿಗ್ ಬಾಸ್ ನೋಡಿ.
ನಿಕೃಷ್ಟ.
ಯಾರಿಗೂ ಮಧ್ಯಾಹ್ನದ ಉಪಹಾರ ಇಲ್ಲ.
ನಾನು ಖಂಡಿಸ್ತೇನೆ ಮಹಾರಾಜ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.